ಹೇಳಮ್ಮ, ಎಲ್ಲಿ ನನ್ನ ಜೊತೆ ಜೊತೆ ತಾತಾನು ಬರ್ತಾ ಇರೋದು?
ಅದೇ ನಿಮ್ಮ ಅಪ್ಪ ನೋಡಕ್ಕೆ ಹೋಗೋನಿದೆ ತಾತ.
ಓ, ಯಾಕಮ್ಮ ನೀನು ಬರೋಕ್ಕೋಗಿದ್ದು? ನಡಿ, ಹಿಂಗೆಲ್ಲ ಬರ್ಕೊಟ್ಟು ನಡಿಯಮ್ಮ ನೀನು.
ಇರ್ಲಿ ಇರು ತಾತ. ತಾತ ಎಲ್ಲಿಂದ ತಾತ ಗೆಜ್ಜೆ ಸೌಂಡು?
ಅದೇ ನಮಗೂ ಅರ್ಥ ಆಗ್ತಾ ಇಲ್ಲಮ್ಮ. ಇನ್ನು ಅವ್ರಿಗೆಲ್ಲ ಹೇಳಿದ್ರೆ ಗಾಬರಿ ಬೀಳ್ತಾರೆ. ಹಾಂ, ಒಂದ್ಸತಿ ಈ ಕಡೆ ಬರ್ತದೆ, ಒಂದ್ಸತಿ ಆ ಕಡೆ ಬರ್ತದೆ, ಏನಂತ ಗೊತ್ತಾಗ್ತಾ ಇಲ್ಲ ನಂಗಲ್ಲಮ್ಮ. ಕಾರುಣ್ಯ, ಎಲ್ಲಿ ರಾಮು?
ಅವ್ರ ಅಮ್ಮಲ್ಗವ್ರೆ.
ನೀನು ಹೋಗಮ್ಮ ಒಳಕ, ನೀನು ಹೋಗಿ ಅವನ್ನ ಕಳ್ಸೋಗು, ಹೋಗು ಮಕ್ಳ ಹತ್ರಕ್ಕೆ ಹೋಗುವ.
ಇಲ್ಲ ಇರು ತಾತ, ನಾನೇ ನೋಡ್ತೀನಿ.
ಬೇಡ ಹೋಗಮ್ಮ, ಹೆಂಗ್ಸ್ರ ಮನ್ಸು ತುಂಬ ಸೂಕ್ಷ್ಮ, ಇವೆಲ್ಲ ಬೇಗ ಇದಾಗ್ಬಿಡ್ತವೆ. ನೀನು ನಡಿ, ಹಿಂಗೆಲ್ಲ ಬರ್ಕೂಡ್ದು, ನಿಂಗೆ ಗೊತ್ತಾಗಲ್ಲ. ಬಾಣಂತಿ ಹಸಿ ಬಾಣಂತಿ, ನಡಮ್ಮ ನಡಿ, ರಾಮನ್ನ ಕಳ್ಸೋಗು.
ಲೇ ಕಾರುಣ್ಯ, ಎಲ್ಲೇ ಎಲ್ಲೋ ನಂಗೂ ಗೊತ್ತಾಗ್ತಾ ಇಲ್ಲ ಅಜ್ಜಿ. ಓ ಸಮಯ ಬಾ ಬಾ. ಅಯ್ಯೋ ಬಾಪ ನೀನು ಬಾ. ಸಮಯ ಬರ್ತೀಯ ಬರಲ್ಲ ನೀನು? ನಿಂದೇನು ಹುಡುಗಾಟ ನೋಡು.
ಏಯ್, ನೀವಿಬ್ರು ಕೂತಿತ್ತಾವಿರ್ರಾ? ಏಯ್, ನೀನು ನಡಿ ಮನೆಕ, ನಾನು ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಏ ಅಂಬುಜಿ, ನಡಿ ಒಳಕ. ಸಸ್ಪತಮ್ಮ ನಡಿ ಒಳಕ್ ನೀನು. ಅಲ್ಲೋಡ ಕೂತ್ಕೊಂಡಿದ್ದೆ, ಹೋಗಮ್ಮ ಒಳಕಂದ್ರೆ.
ಹ್ಞೂ, ನಾನು ಓಳ ಓಳ ಗುನ್ನೋದ ರಾಮನು ತಾಡೋನ್ಯ ಮಕ್ಕಳು ಮುಖಂದಳೆ, ನಾನಿಲ್ಲೇ ಇರ್ತೀನಿ. ಹ್ಞೂ.
ರಾಮು ಬರ್ತಾನೆ, ಹೋಗಮ್ಮ ಒಳಕ್ಕೆ.
ಅಣ್ಣ
ಏಯ್ ಬಾರ ಇಲ್ಲಿ, ಅದೇ ಗೆಜ್ಜೆ ಶಬ್ದ ಬರ್ತದೆ, ಹೋಗಿ ನೋಡೋಗ.
ಎಲ್ಲಿ?
ನೋಡ ಆ ಕಡೆ ಆ ಮೂಲೆಗೆ ಬರ್ತದೆ.
ಓ ಸಮಯ ಸಮಯ ಬಾ.
ಏನಣ್ಣ ಇದು?
ಇವತ್ತಿಷ್ಟು ಕತೆ ಬಿಟ್ಬಿಡು, ಬೆಳಗ್ಗೆ ನೋಡ್ಕೊಳ್ಳೋಣ. ಇನ್ನು ಇವರೆಲ್ಲ ಅವರೇ ತಿರ್ಗೇನ ತಿರ್ಗಿಲ್ ಬೀಳ್ತಾರೆ, ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಇವ್ರನ್ನ ಮೆತ್ತಗೆ ಸಾಗಿಸ್ಬೇಕು. ನಾವಿಬ್ಬರು ಏನಂತ ನೋಡಬೇಕು. ಹಾಂ,
ಹ್ಞೂ ಸರಣ. ಅಯ್ಯ ಅಣ್ಣ ಏನೂ ಇಲ್ಲ ನಡಿ, ಅದೇನೋ ಹುಳು ನೋಡ, ಆಗ ಅಲ್ಲೇ ಐತೆ ಮಿಣುಕುಳುವನು.
ಇವಾಗ ಏನಾಯ್ತು ಹಿಂಗೆ ಶಬ್ದ ಮಾಡ್ತದೆ ರಾಮು?
ನೀನೇನೋ ಗೆಜ್ಜೆ ಶಬ್ದ ಗೆಜ್ಜೆ ಶಬ್ದ ಅಂತ ಇದೆಯಾ? ಸರಾಯ್ತು ಕತೆ.
ನಾನು ಹಂಗೆ ಅನ್ಕೊಂಬಿಟ್ಟಿದ್ದೀನಿ ಲೇ ಬಾ.
ಅಲ್ಲ ಗೆಜ್ಜೆ ಶಬ್ದ ಗೆಜ್ಜೆ ಶಬ್ದ ಅಂತ ಮನೆಗೆ ಹೆಂಗಸನ್ನೆಲ್ಲ ತಂದು ಇಲ್ಲಿ ಕುಳ್ಸ್ಕೊಂಡಿದ್ದಲ್ಲ ನಾವು, ಈಗೇನು ಬುದ್ಧಿ ಇಲ್ಲ?
ಹ್ಞೂ ನೋಡ ರಾಮು, ಅಯ್ಯೋ ಏನೇನು ವಿಚಿತ್ರ ಹುಳುಗಳು ಬರ್ತಾವಪ್ಪ ಇವಾಗಿನ ಕಾಲದಾಗೆ.
ಅಯ್ಯ ಅದಕ್ಕದ ಯಾಕೆ ಹೇಳ್ತೀಯ ಗುಯೋ ಅಂತವೆ ಹುಳುಗಳು.
ನೋಡು ಗೌರಿ, ನಿಮ್ಮ ಅಜ್ಜಿನ ನಾನು ಅಲ್ಲಿ ಬಿಟ್ಬಿಟ್ಟು ಬರ್ತೀನಿ, ನೀವೆಲ್ಲ ನಡೀರಪ್ಪ ಒಳಕ.
ಹ್ಞೂ ಸರಿನಾ.
ಗೌರಿ ನಡಿ.
ಅಯ್ಯ ಹೆಂಗೂ ಇಲ್ಲೇ ಇದ್ದೀನಿ, ಮಲ್ಕೊಂಬಿಡ್ತೀನಿ ಬಿಡು, ಬೆಳಗ್ಗೆ ಹೋದ್ರೆ ಆಯಿತು.
ಸರಿ ಹೋಗಿ ಸವಿತಾ ಅವ್ರ ಮನೆಗೆ ಒಳಗೆ ಮಲ್ಕೋಗು. ಏ ಅಂಬುಜಿ ನಡೀರಿ ಒಳಕ.
ಏನಣ್ಣ ಇದು ಹೊಸದು?
ಅಯ್ಯೋ ನಾನು ಸವಿತಮ್ಮನ ಈ ಮನೆ ಬಿಟ್ಟು ಓಡ್ಸೋಕ್ಕೆ ನಿಮ್ಮ ಅಜ್ಜಿ ಏನಾದರೂ ಕಿತಾಪತಿ ಮಾಡ್ತಾವಳ ಅಂತ ನಾನು ಅನ್ಕೊಂಡೆ. ಇದೇನೆ ಹೊಸದು? ಹಾಂ, ಏನು ಕತ್ತೀರಮ್ಮ?
ನನಗೂ ಅದೇ ತಿಳಿತಾ ಇಲ್ಲಣ್ಣ, ಏನಣ್ಣ ಇದು ಹೊಸ ಕತೆ? ಹಾಂ.
ಎಲ್ಲಣ್ಣ ಅಳ್ತಾ ಇರೋದು?
ಅದೇ ಮಡ್ಕೆಗೆ.
ಕಾಂಪೌಂಡಲ್ಲಿ ಬರೋಕ್ಕಾಗಿಲ್ಲಲ್ಲಣ್ಣ?
ಇಲ್ಲ, ನಿನ್ನೆ ಬಂದಿತ್ತಂತೆ ಕಾಂಪೌಂಡಕ್ಕ. ಸವಿತಮ್ಮನ ಹೇಳ್ತಾಳಲ್ಲ. ಹಾಂ,
ಇದು ನಂದೇ ಫೈಲು, ಇದು ನಂದೇ, ಈ ಫೈಲ್ ನಂದೇ. ನನ್ನ ಸಾವಿಗೆ ನ್ಯಾಯ ಕೊಡಿಸಿಲ್ಲ ಯಾರೂ, ನನ್ನ ಸಾವಿಗೆ ನ್ಯಾಯ ಕೊಡಿಸಿಲ್ಲ, ಯಾರು ನ್ಯಾಯ ಕೊಡಿಸಿಲ್ಲ. ಇದು ಫೈಲ್ ನಂದೇ.
ರಾಮು,
ಹೇಳು ಮಗನ, ನಂಗಂತೂ ಒಂದು ಅರ್ಥ ಇಲ್ಲ. ಏನು ಫೈಲು, ಏನು ಸಾವು, ಏನು ನ್ಯಾಯ? ಹಾಂ,
ಕಾರುಣ್ಯ ಇದ್ದಿದ್ದು ರೂಮಕ್ಕ ಹೋದ್ಮೇಲೆ ಇದು ಸೃಷ್ಟಿಯಾಗಿರೋದು. ಏನಿರ್ಬೋದು? ಹಾಂ ರಾಮು ಬಾಯ್ಲಿ, ಏನು ರಾಮು ಇದು? ಈ ಬುಕ್ಕುಗಳೆಲ್ಲ ಇಲ್ಲಿ ಬಿಸಾಕೊಳ್ಳೆ ಕಾರುಣ್ಯ?
ಏನಣ್ಣ ನನಗೂ ಗೊತ್ತಿಲ್ಲ, ಯಾಕೆ ಇಷ್ಟೊಂದು ಬುಕ್ಕು ಬಿಸಾಕೊಳ್ಳೆ?
ಮುಟ್ಬೇಡ ಬಿಡಪ್ಪ, ಮುಟ್ಬೇಡ. ಬೆಳಗ್ಗೆ ಕಾರುಣ್ಯನ ಕೇಳ್ಬಿಟ್ಟು ಅದೇನೋ ಮಾತಾಡೋಣ. ಮುಟ್ಬೇಡ ಬಿಡು. ಮುಟ್ಬೇಡ ಅಂದರೆ ತಿರ್ಗಾ ಮುಟ್ತಾ ಇದೆಯಲ್ಲ.
ಹಾ ಮವ, ಯಾರು ಕತ್ತಿಸ್ತವ್ರೆ ನನ್ನ ಮವ? ಯಾರು ಕತ್ತಿಸ್ತವ್ರೆ ಮವ? ಯಾರು ಕತ್ತಿಸ್ತವ್ರೆ ಮವ?
ಏನಾಯ್ತು ಸವಿತಾ ಆಂಟಿ?
ಯಾರು ಕತ್ತಿಸ್ತವ್ರೆ ರಾಮು?
ಥೋ ತರೀಕೆ ಒಳ್ಳೆ ಕತೆ ಆಯ್ತಲ್ಲ. ಹಾಂ,
ಮವ, ಚಿಕ್ಕ ಮನೆಗಿದ್ದಾಗ ನಂಗೆ ಹಿಂಗೇನು ಅನಿಸ್ತಾನೆ ಇರಲಿಲ್ಲ ಮವ. ಈ ಮನೆಗೆ ನಾನು ಇರಲ್ಲ ಮವ.
ಏಯ್ ಯಾಕೆ ಗೌರಿ, ಯಾಕೆ ಏನೈತೆ?
ಇಲ್ಲ, ಯಾರು ಕತ್ತಿಸ್ತವ್ರೆ, ಕತ್ತಿಸ್ತವ್ರೆ.
ಏಯ್ ಯಾರು ಇಲ್ಲ ಬಾ.
ಅಜ್ಜಿ ಯಾಕಜ್ಜಿ?
ಲೇ ಗೌರಿ, ಏನು ಆಗಿಲ್ಲ, ಸುಮ್ಮನೆ ಯಾಕೆ ಹಿಂಗಾಡ್ತಾ ಇದೆಯಾ?
ಅಮ್ಮ ದೇವ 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 ಬಂತು, ದೇವ ಬಂತು.
ದೆವ್ವ ಇಲ್ಲ, ಏನೂ ಇಲ್ಲ, ಸುಮ್ಮನೆ ರೇ. ಇವಳು ಯಾವ ಇವಳು ತಿಕ್ಲಾಳು?
ಅಜ್ಜಿ ಅಜ್ಜಿ ಸುಮ್ಮನೆ ಅಜ್ಜಿ, ಏನು ಇಲ್ಲ. ರಾಮ ದೇವ ಬಂದ್ಬಿಟ್ಟು ನಂಗೆ ಕತ್ತಿಡ್ಕೊಂಬಿಟ್ಟು ಕತ್ತಿಸ್ತಾರೆ. ಇಸ್ಕ್ಲಿ ಇಸ್ಕ್ಲಿ ಕತ್ತಿಸ್ಕ್ಲಿ ಚೆನ್ನಾಗಿ. ಹ್ಞೂ, ನಮ್ಮ ಸರೋಜಿ ಚೆನ್ನಾಗಿ ಆಟ ಆಡಿಸ್ತಾವಳೆ. ಅಲ್ಲ, ಒಳಗೆ ಮಲ್ಕೊಂಡು ನಿಂತೋತಾವಳೆ ಸರೋಜಿ. ಇಲ್ಲಾರು ಹಂಗಾದ್ರೆ ಓಡಾಡ್ತಾ ಇರೋದು? ಏ ಫೋನಿಗೆ ಕಿತ್ತಾಳೆ ಹೇಳು. ಹ್ಞೂ, ಹೇಳಿದ್ಲು ಮೊನ್ನೆ ನಂಗೆ, ಎಲ್ಲ ಶಬ್ದ ಬರಂಗೆ ಫೋನಿಗೆ ಕಿತ್ತೀನಿ ಅಂತ. ಚೆನ್ನಾಗಿ ನಾಟಕ ಆಡ್ತಾಳೆ ನಮ್ಮ ಸರೋಜಿ, ಎಲ್ಲ ಕಲ್ತಾವಳೆ ಅವಳು.
ಏಯ್ ಮುಜುಬಾಯಿ, ಯಾವ ಇವಳು?
ನಾನು ಒಂದು ನಿಮಿಷ ಈ ಮನೆಗಿರಲ್ಲಪ್ಪ, ನಾನು ಹೋಗ್ಬೇಕು. ನಂಗೆ ಈ ಮನೆ ಸವಾಸನ ಬೇಡ. ಲೇ ಸವಿತಾ, ಬಾರೆ ಹೋಗೋಣ, ಬಾ ಹೋಗೋಣ. ಅತ್ತೆ ಯಾರತ್ತೆ ಕಟ್ಟಿಸ್ಕೊಕ್ ಬಂದಿದ್ದು? ಅಯ್ಯೋ ದೆವ್ವ ದೆವ್ವ ಬಂದ್ಬಿಡುತ್ತೆ ಸವಿತಾ, ದೆವ್ವ ಬಂದ್ಬಿಟ್ಟದೆ. ಅಂಬುಜಿ ನೆಗೆದು ಬಿದ್ದು ನೆಲ್ಲಿಕಾಯಿ ಆಗೋಗೆ ದೆವ್ವಾಗ ಬಂದ್ಬಿಟ್ಟವಳೆ, ನನ್ ಕಾಟ ಕೊಡ್ತಾವಳೆ. ನೋಡ್ದೇನಪ್ಪ ಸಮಯ ಎಂತ ಮಾತು ಮಾತಾಡ್ತಾಳೆ. ನಾನು ಏನೇನ ಮಾತಾಡಿದ್ರೆ ನಿನ್ಗೆ ಹಸಿ ಮೆಣಸಿನ್ಕಾಯಿ. ಹ್ಞೂ, ಅವಳು ಮಾತಾಡೋದ?
ಏಯ್ ಏಯ್ ಗೌರಿ, ನಡೀರಿ ಮನೆಗ. ಸವಿತಮ್ಮ, ನೀನು ಒಳಗೆ ನಡಿ.
ಇಲ್ಲ ಮವ, ನಾನೆಲ್ಲ ಕರ್ಕೊಂಡೋಗಿ ಆಶ್ರಮದಾಗ ಸೇರ್ಸ್ಬಿಟ್ಟು ನಾನು ಅಲ್ಲೇ ಇದ್ಬಿಡ್ತೀನಿ. ನಾನು ಮಾತ್ರ ಈ ಬೌಂಡ್ರಿನಾಗಿ ಕಾಂಪೌಂಡಾಗಿರಲ್ಲ ಮವ.
ನಂಗೆ ಇಲ್ಲಿರೋಕೆ ಆತ ಇಲ್ಲ ಮಗ, ಎದೆ ಡವ ಡವ ಅಂತ ಹೊಡ್ಕೊಂತದೆ.
ಅಮ್ಮ ಇವಾಗ ನೀನು ಬಸ್ರೆನ್ಸು ಹಂಗೆಲ್ಲ ಗಾಬರಿ ಕಂಡ್ಕೊಡ್ದು ಮಗುಗೆ ತೊಂದರೆ ಆಗ್ತದಮ್ಮ.
ಲೇ, ಅಲ್ಲೇ ಪಕ್ಕದಾಗ ಒಂದು ರೂಮ್ ಅದೇ, ಆ ರೂಮಾಗ ಇರಿ ಅಂತ ನಡಿಯ ನೀನು. ನಡಿಯೇ, ಇಲ್ಲಿರೋದು ಬೇಡ, ನಡಿಯ ನೀನು. ಅತ್ತೆ ನಂಗೆ ಒಂದಿಷ್ಟೇ ಇಷ್ಟಾಗ್ಲೇ ಜಾಗ ಕೊಡುತ್ತೆ, ಅಲ್ಲೇ ಇಟ್ಬಿಡ್ತೀನಿ ನಾನು. ನಾನು ಇಲ್ಲಿರಲ್ಲತ್ತೆ, ನನ್ನ ಕೈಲಿ ಆಗಲ್ಲತ್ತೆ ಇಲ್ಲಿರಕ್ಕ. ಬಾ ಹೋಗೋಣ. ಅತ್ತೆ ನಡಿಯತ್ತೆ, ಅತ್ತೆ ನಡಿಯತ್ತೆ, ಹೋಗೋಣ.
ಹೇ ಗೌರಿ ಬಾ.
ಅತ್ತೆ ಈ ಮನೆಗೆ ಬರೋದೇ ಬೇಡತ್ತೆ ನಾವು. ನಂಗೆ ಹೆಂಗನ ಮಾಡಿ ಮನೆಗೆ ಜಾಗ ಕೊಡುತ್ತೆ. ಅಣ್ಣ ಹುಷಾರು.
ಹ್ಞೂ ಹ್ಞೂ.
ಹೆಂಗು ತೊಲಗುದು ಬೀಡಿಗಳು. ಹ್ಞೂ ಅಂಬುಜಿ ನಡಿ ನಡಿ ಒಳಕ್ಕೆ. ಏನಿರ್ಬೋದು? ಹಾಂ ಏನಿರ್ಬೋದು? ಮನೆಯೊಳಗೆ ನೋಡ್ತೀನಿ ತಡಿ. ಇದೇನು ಲೈಟೇ ಹಾಕಿಲ್ಲ, ಕತ್ಲು. ಏನಿರ್ಬೋದು ಇದೆಲ್ಲ ನೀನು? ಹಾಂ ಸರೋಜಮ್ಮನು ಅಂಬುಜಮ್ಮನ ಏನೋ ಕಿತಾಪತಿ ಮಾಡ್ತಾವ್ರ ಹೆಂಗೆ? ಹಾಂ ಬೆಳಗ್ಗೆಗೆ ಬಾಯಿ ಬಿಡಿಸ್ತೀನಿ ಸರೋಜಮ್ಮನ ಹತ್ರ, ಸರೋಜಮ್ಮನ ಹತ್ರ ಬಾಯಿ ಬಿಡ್ಸ ಬಿಡಿಸ್ತೀನಿ. ಆಮೇಲೆ ಹೇಳ್ತೀನಿ ಸರಿಯಾಗಿ. ಈ ಕಿತಾಪತಿ ಸರೋಜಮ್ಮಂದೆ, ಸರೋಜಮ್ಮನು ಅಂಬುಜಮ್ಮಂದು ಇಬ್ಬರದು ಅತ್ತೆ ಸೊಸೆದು. ಬಾಯಿ ಬಿಡಿಸ್ತೀನಿ ಬೆಳಗ್ಗೆಗ.
ಅಪ್ಪ ಅಪ್ಪ ಅಪ್ಪ.
ಓಹೋ, ಏನಮ್ಮ ಸಾವುಕಾರ ಮಂದಿ ನಮ್ಮನೆ ಗಂಟ ಬಂದ್ಬಿಟ್ಟಿದ್ದೀರಿ?
ಆ ನಮ್ಮಪ್ಪನ ಮಾತಾಡಕ ಬಂದಿನಿ, ನಿನ್ನೇನ್ ಮಾತಾಡಕ ಬಂದಿಲ್ಲ.
ಹೌದೇನು?
ಹ್ಮ್.
ಯಾವಾಗಮ್ಮ ಬಂದಿದ್ದೆ ಜಾನಪುಟ?
ನಿನ್ನೆ ಬಂದಿರ ಅಪ್ಪ, ನಾನು ಈಚೆಗೆ ಹೋಯ್ನ, ನಮ್ಮಪ್ಪನ ಗುನ್ನಪ್ಪನ ಬಂದು ಕರ್ಕೊ ಬಂದ ನನ್ನ. ಹ್ಞೂ, ನಾವು ಊಡ್ಕ ಬಂದಿರಿ, ನಾನು ನಮ್ಮಮ್ಮನು ನಮ್ಮ ಗುನ್ನಪ್ಪನು ಎಲ್ಲರೂ ಬಂದಿದೆ.
ಓ ಏನು ಇದ್ದಕ್ಕಿದ್ದಂಗೆ?
ಸುಮ್ಮನೆ ಹಿಂಗೆ ಬಂದಿದ್ದೀನಿ ನಾವು. ಚೆನ್ನಾಗಿದ್ಯಾ ಅಪ್ಪ?
ಓ ನಾನು ಚೆನ್ನಾಗಿದ್ದೀನಿ ಮಗನೇ, ನೀನು ಚೆನ್ನಾಗಿದ್ದೀಯಾ?
ನಾನು ಸೂಪರ್ ಆಗಿದ್ದೀನಪ್ಪ, ಸೂಪರ್ ಆಗಿದ್ದೀನಿ. ಹ್ಞೂ, ಅಭಿ ತಮ್ಮನ್ನ ಚೆನ್ನಾಗಿ ನೋಡ್ಕೊಂತಲ್ಲಪ್ಪ, ನಾನಿಲ್ಲ ಅಂದ್ರೆ ಅಲ್ಲಿ ಬಿತ್ತಲ್ಲ. ಹ್ಞೂ.
ಏನೇನು ಒಡವೆ ಮಾತಾಡುವ ನಿಮ್ಮ ಸಾವಿತ್ರಮ್ಮನ?
ಒಡವೆನಾ? ನಮ್ಮನೆಗ ಅವೇ ಜಾಸ್ತಿ ಒಡವೆ. ಹ್ಞೂ, ಅವೇ ಎಲ್ಲ ನಂತೆ. ನಮ್ಮ ಚಾವಿ ತಮ್ಮನು ಒಡವೆ ಯಾಕ ಮಾಡ್ಬೇಕು? ನಾನೇ ತೆತ್ತಕ ಹೋಗಿ ನಮ್ಮ ಚಾವಿ ತಮ್ಮನ್ಗ ನಂಕ ಒಡವೆ ಎಲ್ಲ ಮಾಡ್ಕೊಂತೀನಿ ಅಲ್ಲ ಅಪ್ಪ?
ಕುಟ್ಕರ್ಲಮ್ಮ ನನ್ನ ಮಗುವು, ಒಳ್ಳೆ ಹುಡುಗಿ. ನಂಗ ಮಗನೇ
ನಿಂಕು ತತ್ತೀನಪ್ಪ.
ನನ್ನ ಬಂಗಾರ ಅಮ್ಮ ಇದು, ನನ್ನ ಬಂಗಾರ. ಇಲ್ಲಿಗೆ ಬರಬೇಕು ಅಂತ ಅನ್ಸಲ್ಲಮ್ಮ ನಿಂಗ?
ಅಂತಲ್ಲಪ್ಪ, ಅಲ್ತ ಅಲ್ತಾಳೆ ಮಾತಲ್ ನೋಡಕ ನಾನೇಂಗ ಬಡಕಪ್ಪ?
<laughs> ಅಲ್ಸೋಗಿರೋ ಮಗುಗಳು.
ಹ್ಞೂ, ಅಚ್ಚಾಗಿಡೋ ಮಾತಲ್ ನೋಡಕ ನಾನೇ ಕಬಲ್ಲೆ ನೋಡು ಹೆಂಗಿದ್ಕಂತ ನೋತಾವಳೆ, ಹೆಂಗಿಕಂತ ನೋತಾವಳೆ ನೋಡಪ್ಪ ನನ್ನನ್ನ.
ಅವಳು ಹಂಗೆ ಅವಳು. ಹ್ಞೂ ನೀನು ಅವಳಿಗೇನು ಭಯ ಪಡಬೇಡ ಬಿಡಮ್ಮ.
ಇಲ್ಲ ಅಂದ್ರೆ ಯಮ್ಮನ್ಗ ತೊಪ್ಪ ತಪ್ಪಾತೀನ ನಾನು.
ನೀನೆಲ್ಲಿ ಸೊಪ್ಪು ಹಾಕ್ಬೇಡ ಬಿಡಿ ಅಮ್ಮ, ಸೊಪ್ಪು ಹಾಕ್ಬೇಡ, ಬೆಳೆಕಾಳು ಹಾಕ್ಬೇಡ. ಇವಾಗ ಜ್ಞಾಪಕ ಬಂತ, ಅದಕ್ಕೆ ಇವಾಗ ಓಡ್ ಬಂದ.
ಹ್ಞೂ, ಮಾತಾಡಕ ಬನ್ನಿನಪ್ಪ ನನ್ನ.
ನೀನ ಯಾಕ ಬಂದಿಲ್ಲ?
ಬರೀಲಮ್ಮ ಹಿಂಗೆ. ಎಲ್ಲೇ ಸಾವಿತ್ರಮ್ಮನ?
ಮನ್ಯಾಗ ಅವಳೆ ಬಾಪ.
ಹ್ಞೂ ನಡಿ ಹೋಗೋಣ. ಬೇಕಾದ್ರೆ ಮಾತಾಡ್ಸಕ್ ಬರ್ತಾಳೆ, ನೀನೇನು ಹೋಗೋದು ಮಾತಾಡ್ಸಕ್ಕ? ಬಾಯಿ ಮುಚ್ಕೊಂಡಿರಕ್ಕಾಗಲ್ಲ ನೀನು.
ನೋಡಪ್ಪ ಹೆಂಗೆ ಮಾತಾಡ್ತಾಳ ಅವಳ.
ಅವಳು ಇವಳು ಅಂದಿದ್ಯ ಅಂದ್ರೆ ಬಿಗಿತೀನಿ ನೋಡ್ಕ. ಐ ಬಾಯಿ ಮುಚ್ಕೊಂಡಿರೆ. ನೀನು ಹೆಂಗೆ ಅವಳ ಹತ್ರ ನಡ್ಕೊಂತೀಯೋ ಅವಳ ಬಾಯಾಗ ಹಂಗೆ ಮಾತುಗಳು ಬರ್ತವೆ. ಏನೋ ಮಗು ಅಪರೂಪಕ್ಕೆ ಮನೆಗೆ ಬಂದಿದೆ, ತಿಂತೀಯಾ, ಏನು ಮಾಡ್ಕೊಡು ಏನು ಮಾಡ್ಕೊಡ್ಬೇಕಮ್ಮ ಅಂತ ಕೇಳೋದು ಬಿಟ್ಬಿಟ್ಟು ಏನು ಬಾಯಿಗೆ ಬಂದಂಗೆ ಮಾತಾಡ್ತಾ ಇದೀಯಾ? ಬಾಯಿ ಮುಚ್ಕೊಂಡಿರ್ಬೇಕು. ಹ್ಞೂ ಜಾಸ್ತಿ ಮಾತಾಡ್ಬೇಡ ನೀನು ನನ್ನ ಮಗು ಹತ್ರ. ಅವಳು ಬಂದರೆ ನೀನು ಖ್ಯಾತೆ ಖ್ಯಾತೆ ತೆಗಿತೀಯ ನೀನು. ನೀನು ನಡ್ಕೊಳೋದಂಗೆ ನನ್ನ ಖ್ಯಾತೆ ತೆಗಿಯೋದಂಗೆ. ಬಾಯಿ ಮುಚ್ಕೊಂಡು ಇಲ್ಲಿಂದ ಜಾಗ ಖಾಲಿ ಮಾಡು. ಹಾಗೆ ಎಲ್ಲರಿಗೂ ನಮಸ್ಕಾರ. ಎರಡು ಸಾವಿರ ಕೊಟ್ಟು ಬೊಂಬೆ ತೊಗೊಂಡಿದ್ದೀನಿ ನಾನು, ಬಟ್ ಅದನ್ನು ಕ್ರಿಯೇಟ್ ಮಾಡಿ ಹಾಕಿದ್ರು ಬೊಂಬೆಗಳು ಬರ್ತಾಯಿಲ್ಲ. ಇವಾಗ ಕೃಷ್ಣಪ್ಪ ಅವ್ರು ಬರ್ತಾರೆ, ಅವ್ರ ಬೊಂಬೆ ನಮಗೆ ಒಂದು ಸ್ವಲ್ಪ ಡಿಫ್ರೆನ್ಸ್ ಅನ್ಸ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏಯ್ ಸುರೇಶ, ಸುರೇಶ,
ಏ ತಿತಪ್ಪ ತಾತ,
ಓ ಮುದುಗಂದನು ಯಾವಾಗ ಬನು ಲೇ ಮುದುಗಂದ? ಬನ್ನು ಬೆಳಗ್ಗೆ ಬೆಳಗ್ಗೆನೆ ಕುಡ್ಕೊಂಡು.
ತಿತಪ್ಪ ತಾತ ಚೆನ್ನಾಗಿದ್ಯಾ? ಅಲ್ಲಾಡು ನಿನ್ನ ತೇತಾಡ ತಿತಪ್ಪ ತಾತ. ಎಲ್ಲಿ ತಿತಪ್ಪ ಬಡಿಲ್ಲ ಬಡಿಲ್ಲ ಅಂತ ಯಾಕ ಬಂದಿಲ್ಲ ನೀನ?
ಹಿಂಗೆ ಕೆಲ್ಸಗಳಿದ್ವಮ್ಮ, ಅದಕ್ಕೆ ಬರೋಕ್ಕಾಗಿಲ್ಲ ನಾನು. ಹ್ಞೂ ಇನ್ಮೇಲೆ ಇದ್ದೀನಿ ಬಿಡು, ಎಲ್ಲೂ ಹೋಗಲ್ಲ. ನೀನು ಯಾವಾಗ ಬಂದಿರೋದು ಊರ್ಗ?
ನಾನು ನಾಳೆ ಬಂದಿದ್ದೆ. ಹ್ಞೂ, ನಾನು, ನಮ್ಮಪ್ಪನು, ನಮ್ಮಮ್ಮನು ಎಲ್ಲರೂ ಬಂದಿದೆ.
ನಿಮ್ಮ ಜವಾಬ್ದಾರಿ ಜನವನ?
ಹ್ಞೂ, ನಮ್ಮ ಚೋಪದ ಚೆನ್ನ ಅವನೇ, ಎಲ್ಲರೂ ಚೆನ್ನ ಅವಳೆ. ಹ್ಞೂ, ಕಾರುಣ್ಯ ಹತ್ತಿದೆ ಇಬ್ಬರು ಮಕ್ಕಳು. ನೀ ಯಾಕ ನೋಡಕ ಬಡಿಲ್ಲ?
ಬರ್ತೀನಿ ಬರ್ತೀನಿ ಬರ್ತೀನಿ, ಇನ್ಮೇಲೆ ಬರ್ತೀನಿ.
ಹ್ಞೂ, ತಡಿ, ನಂಗೆ ಈಚೆಗೆ ಟೈಮ್ ಆಗ್ತದೆ, ನರಿ ಆಯೋಗ ನಾನು.
ಓ ಹೋಮ್ಮ, ಹೋಗು ಹೋಗು ಹೋಗು.
ಅಪ್ಪ, ನರಿ ಆಯೋಗ ನಾನು.
ಹ್ಞೂ ಸರಿ, ರೆಡಿ ಆಗ್ತದೆ ನಡಿಯಮ್ಮ, ಬರ್ತೀನಿ.
ಹ್ಞೂ, ಸರಿ ಅಪ್ಪ.
ಲೇ ಒಂಚೂರು ಕಾಫಿ ಕೊಡಲ್ಲ ನೀನು ನನಗೆ? ಲೇ ನನ್ನೇ ನಿಕ್ಸ್ಕೊಡಂತ ಕೇಳೋದು ಕೇಳು. ಏ ಸವಿತಾ, ಸವಿತಾ, ಏನು? ಒಂದು ಲೋಟ ಕಾಫಿ ಎತ್ಕೊಂಬಮ್ಮ. ಸಕ್ಕರೆ ಇಲ್ಲ, ಕಾಫಿ ಪುಡಿ ಇಲ್ಲ, ಅವಿದ್ರೆ ಹಾಲಿಲ್ಲ. ಹ್ಞೂ ನಾನು ಬೆಳಗ್ಗೆ ಹಾಲು ಡೈರಿಗೆ ಹಾಕ್ಬಿಟ್ಟು ಬಂದ್ಬಿಟ್ಟೆ, ಹಾಲು ಮಿಗಿಸ್ಕೊಂಡಿಲ್ಲ. ಥೂ ನೀನ ಬಾಯಿಗಮ್ಮ ಅನ್ನಾಗ ಏನೀಗ ಬಂದಿರೋದು ಬರಬಾರ್ದು ರೋಗ. ಅವಳು ಒತ್ತುಟಕ್ಕೆ ಓದ್ತಾಳಲ್ಲ, ಹೋಟ್ಲು ಅಂಗಡಿಗ ಹೋಟ್ಲು ಅಂಗಡಿ ಎರಡೂ ಮಾಡ್ಕೊಂತವಳೆ. ಒಂದು ಲೋಟ ಕಾಫಿ ಕೊಡೋಕೆ ಈ ಸಾವು ಸಾಯ್ತಿಯಲ್ಲ ಲೇ, ಕೊಂಪೆಗೆ ಬರೋಲ್ಲ. ಎಲ್ಲೋ ಬಂದು ಮುಡ್ಕೊಂಡಿದ್ದಿಬ್ರು ಎದ್ದು ಹೋದ್ ಗಂಡ ಹೆಂಡ್ತಿ. ನಿನ್ನ ಹತ್ರ ಭಾಳ ಇಲ್ಲ ನಮ್ಗ. ಏನ್ ನಾನು ಮಾಡಿ ಹಾಕೋದೇ ಇಲ್ಲ, ನೀವು ತಿನ್ನೋದೇ ಇಲ್ಲ, ಉಪವಾಸ ಇರ್ತೀರಲ್ಲ. ಹೇಳ್ತಾನೇ ಇದೆಯಾ, ಆ ಕೆಲಸ ಮಾಡಿಲ್ಲ ನೀನು. ಅವು ಏನೋ ಮಾಡ್ತೀನಿ, ಮಾಡಿ ತೋರಿಸ್ತೀನಿ ಇರು. ನಾನು ಯಾರಂತ ತೋರಿಸ್ತೀನಿ. ಇವಳು ದೂರಾಂಗಾರಕ್ಕೆ ನನ್ನ ಎಗಡ ಆಗ್ತಾ ಎಷ್ಟು ದುರಾಂಕಾರ ಇವಳ್ಗ. ಯಾಕೆ ಮಾವ ಬೆಳಗ್ಗೆ ಬೆಳಗ್ಗೆನೆ ಕುಡ್ಕೊಂಬಂದು ಮನೆಗೆ ಹಿಂಗೆ ಮಾತಾಡ್ತಾ ಇದೀಯಾ? ಲೇ ನಿಮ್ಮ ಅಪ್ಪನ ಕೊಟ್ಟಿಲ್ಲ, ನಿನ್ನ ಗಂಡ ಕೊಟ್ಟಿಲ್ಲ, ನೀನು ಕೊಟ್ಟಿಲ್ಲ, ನನ್ನ ಇಷ್ಟ. ನಾನು ಏನೋ ಮಾಡ್ಕೊಂತೀನಿ, ಅದನ್ನು ಪ್ರಶ್ನೆ ಮಾಡೋ ಅಧಿಕಾರ ನಿನಗಿಲ್ಲ.
ಇವಾಗ ಹೇಳ್ದಲ್ಲೇನ ಬಾಯಿ ಮಾತಾಗಿ ಹೇಳ್ತಾ ಇದೆಯಾ ಅಂತ ಮಾಡೇ ತೋರಿಸ್ತೀನಿರ. ನಮ್ಮ ಅಪ್ಪನು ನಮ್ಮ ಅಮ್ಮನ ನೆಮ್ಮದಿಯಾಗಿ ಒಂದು ತುತ್ತು ಊಟ ಹಾಕಕ್ಕೆ ಹೋಗ್ತಾ ಇಲ್ಲ. ಲೇ, ನಾಳೆ ಬೆಳಗ್ಗೆ ಅವ್ರ ಸ್ಥಾನ ನಿನ್ಗೆ ಬಂದೇ ಬರ್ತದೆ, ಬಂದೇ ಬರ್ತದೆ. ಆವಾಗ ಅನುಭವಿಸ್ತೀಯ ನೀನು, ಅನುಭವಿಸೇ ಅನುಭವಿಸ್ತೀಯ.
ನಿಮ್ಮ ಅಪ್ಪನಂಗೆ ಇಪ್ಪತ್ನಾಲ್ಕು ಗಂಟೆ ಕುಡ್ಕೊಂಡು ನಿಮ್ಮ ಅಮ್ಮನಂಗೆ ದುಡ್ಡನ್ನ ಬ್ಯಾಂಕಾಗಿ ಇಟ್ಕೊಂಡು ಇರಲ್ಲ ನಾನು. ಹ್ಞೂ, ಕಾಸೆಲ್ಲ ಕುಡ್ಕೊಂಡು ಆರಾಮಾಗಿ ಬಿಂದಾಸ್ ಜೀವನ ಮಾಡ್ತೀನಿ.
ನಮ್ಮ ಅಮ್ಮನ ಬ್ಯಾಂಕಾಗಿ ಯಾರು ದುಡ್ಡು ಕುಡಿತಾ ಇರೋದು? ನಮ್ಗೇನೆ ನಮ್ಮ ಅಮ್ಮನ ಹೋಗೋಗೇನೆ ಎದೆ ಮೇಲೆ ಹಾಕೊಂಡು ಹೋಗಲ್ಲ. ಹೋಗಿ ಹೋಗಿ ನಿನ್ನಂತ ಕಚ್ಚಡ ಹೆಂಗ್ ಬುದ್ಧಿ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ.
ಥೂ, ಹೋಗಿ ಹೋಗಿ ಇವನನ್ನ ಇಷ್ಟಪಟ್ಟು ಮದುವೆ ಆದ್ನಲ್ಲ, ಆ ರುದ್ರನ ಮದುವೆ ಆಗಿದ್ದಿದ್ರೆ ಇವತ್ತು ರಾಣಿ ರಾಣಿ ಇದ್ದಂಗೆ ಇರ್ತಾ ಇದ್ದ ಆ ಮನೆಗೆ. ಈ ಬಿಕಾರಿ ನನ್ನ ಮಗನ ಮದುವೆ ಆಗಿ ಇವಾಗ ಈ ಪಾಡು.
ಮುಂದುವರಿಯುವುದು.